ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ರಾಜ್ಯ ರಾಜಕಾರಣದಲ್ಲಿ ಎರಡೂ ಪಕ್ಷಗಳಿಂದ ದೊಡ್ಡ ಬೆಳವಣಿಗೆ ಆಗ್ತಿದೆ. ಒಂದು ಸಿಎಂ ಪಟ್ಟ ಬದಲಾವಣೆ ಆಗತ್ತೆ ಅನ್ನೋದು ಈ ಕಡೆ ಕಾಂಗ್ರೆಸ್ ಪಕ್ಷದ ಲೆಕ್ಕಾಚಾರ ಆಗಿದ್ರೆ, ಈ ಕಡೆ BJP ಅಂದ್ರೆ ವಿರೋಧ ಪಕ್ಷದಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ದೊಡ್ಡದಾಗಿ ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅನೇಕ ಬೆಳವಣಿಗೆಗಳು ಆಗ್ತಾ ಇದೆ. ನೋಡಿ, ಮೂರ್ನಾಲ್ಕು ವಿಷಯಗಳನ್ನ ನಾನು ಇವತ್ತು ಹೇಳ್ತೇನೆ. ಒಂದು, ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಜೋರಾದ ಚರ್ಚೆ ಇದೆಯಲ್ಲ, ರಾಜ್ಯಾಧ್ಯಕ್ಷರ ಚುನಾವಣೆ ನಡೆಯುತ್ತೆ, ಅಲ್ಲಿ ನಾಮಿನೇಷನ್ ಕೂಡ ಆಗತ್ತೆ, ಯಾರು ಬೇಕಾದ್ರೂ ನಾಮಿನೇಷನ್ ಹಾಕಬಹುದು. ಜೊತೆಗೆ ಆ ರಾಜ್ಯಾಧ್ಯಕ್ಷರ ಚುನಾವಣೆ ನಂತರ ಯಾರು ಹೊಸ ಅಧ್ಯಕ್ಷರಾಗ್ತಾರಲ್ಲ ಅವರ ಘೋಷಣೆ ಕೂಡ ಒಂದು ದಿನಾಂಕದಂದು ಆಗತ್ತೆ, ಆ ದಿನಾಂಕ ಕೂಡ ಹೇಳ್ತೇನೆ. ಜೊತೆಗೆ ಈ ಹಿಂದೆ ಒಂದು ವಾರಗಳ ಹಿಂದೆ ಯತ್ನಾಳ್ ಅವರಿಗೆ ಹೈಕಮಾಂಡ್ ನೋಟಿಸ್ ಅನ್ನ ಕೊಟ್ಟಿತ್ತು, ಅದರ ಹಿನ್ನೆಲೆ ಕೂಡ ಹೇಳ್ತೇನೆ. ಯಾಕಂದ್ರೆ ಈ ಟೈಮಲ್ಲಿ ಯಾಕೆ ಯತ್ನಾಳ್ ಅವರಿಗೆ ಎರಡನೇ ನೋಟಿಸ್ ಅನ್ನ ಕೊಡ್ತು, ಈಗ ಯತ್ನಾಳ್ ಅವರು ಎಲ್ಲಿದ್ದಾರೆ, ಅವೆಲ್ಲವನ್ನು ಹೇಳ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಅನ್ನ ಮಾಡಿ. ಜೊತೆಗೆ ಅನೇಕ ಅಪ್ಡೇಟ್ಸ್ ಅನ್ನ ನಮ್ಮ ಚಾನಲ್ ಮುಖಾಂತರ ನೀವು ತಲುಪಬಹುದು. ಈಗ ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ವಿರೋಧ ಪಕ್ಷದಲ್ಲಿ ಅಲ್ಲೋಲ ಕಲ್ಲೋಲವಾಗುವಂತ ಒಂದು ವಿಷಯ ನಡೀತಾನೆ ಇದೆ. ಹೈಕಮಾಂಡ್ ಎಲ್ಲವನ್ನು ನೋಡ್ತಾ ಇದೆ. JP Nadda, Amit Shah ಮತ್ತು ಹೈಕಮಾಂಡ್ ಇದೆ, BJPಯ ಸ್ಟ್ರಾಂಗೆಸ್ಟ್ ಹೈಕಮಾಂಡ್ ಇದೆಯಲ್ಲ, ಅದು ಎಲ್ಲವನ್ನು ನೋಡ್ತಾ ಇದೆ, ಎಲ್ಲವನ್ನು ಅಬ್ಸರ್ವ್ ಮಾಡ್ತಾ ಇದೆ. ಅವರಿಗೆ ಈಗ ಬೇರೆ ಕೆಲಸ ಇಲ್ಲ ಹೈಕಮಾಂಡ್ ಅವರಿಗೆ. ಎಲ್ಲ ಚುನಾವಣೆಯು ನಡೆದಿದೆ, ದೆಹಲಿಯಲ್ಲಿ ಅಮೋಘವಾದ ವಿಜಯವನ್ನು ಸಾಧಿಸಿದೆ. ಹೀಗಾಗಿ ಈಗ ಏನಿದ್ರು ಪಕ್ಷದ ಸಂಘಟನೆ, ಆಯಾ ರಾಜ್ಯಗಳ ಪಕ್ಷದ ಸಂಘಟನೆಯನ್ನು ಮಾಡುತ್ತೆ, ಆಯಾ ರಾಜ್ಯದ ಮುಂಬರುವ ಚುನಾವಣೆಗಳ ಮೇಲೆ ಫೋಕಸ್ ಮಾಡುತ್ತೆ. ಹಾಗಾಗಿ ಈಗ BJP high command ನಮ್ಮ ದೊಡ್ಡ ಉದ್ದೇಶ ಅಂದ್ರೆ ಅದು ಪಕ್ಷವನ್ನು ಸಂಘಟನೆ ಮಾಡುವುದು ಮತ್ತು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ದೊಡ್ಡ ಅಥವಾ ಸ್ಟ್ರಾಂಗೆಸ್ಟ್ ಕ್ಯಾಂಡಿಡೇಟ್ ಅನ್ನ ಕೂರಿಸುವುದು. ಇದರ ಮೊದಲ ಹಂತವಾಗಿ ಕಳೆದ ಒಂದೂವರೆ ವರ್ಷದ ಹಿಂದೆ ವಿಜಯೇಂದ್ರ ಅವರನ್ನ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿತ್ತು ಮತ್ತು ಅದರ ಪರಿಣಾಮವಾಗಿ ಲೋಕಸಭೆಯಲ್ಲಿ ಒಳ್ಳೆಯ ಸೀಟನ್ನು ಗೆದ್ದು 19 ಸೀಟನ್ನ ವಿಜೇಂದ್ರ ನೇತೃತ್ವದಲ್ಲಿ, ಜೊತೆಗೆ ಮೋದಿ ಹವಾ ಕೂಡ ಇತ್ತು. ಹಾಗಾಗಿ ವಿಜೇಂದ್ರ ಅವರಿಗೆ ಒಂದು ಪ್ಲಸ್ ಪಾಯಿಂಟ್ ಕೂಡ ಆಗಿತ್ತು. ಆದರೆ ಲೋಕಸಭಾ ಚುನಾವಣೆ ಮುಗಿದ ನಂತರ ಕರ್ನಾಟಕದಲ್ಲಿ ಆದಂತ, ಅಂದ್ರೆ BJPಲಿ ಆದಂತ ದೊಡ್ಡ ಆಂತರಿಕ ಕಲಹ ಇದೆಯಲ್ಲ, ಅದರ ತರುವಾಯ ಒಂದ್ ಕಡೆ ರೆಬಲ್ ಪಕ್ಷ, ರೆಬಲ್ ನಾಯಕತ್ವದಲ್ಲಿ ಯತ್ನಾಳ್ ಅವರ ಬಣ ಹುಟ್ಕೋತು. ಯತ್ನಾಳ್ ಅವರ ಬಣ ದಿನ ದಿನ ವಿಜೇಂದ್ರ ಅವರ ವಿರುದ್ಧ ಹೇಳಿಕೆಯನ್ನು ಕೊಡ್ತಾನೆ ಬಂತು, ಕೊಡ್ತಾನೆ ಬಂತು. ಅದರೆಲ್ಲ ಪರಿಣಾಮವಾಗಿ ಈಗ ಹೈಕಮಾಂಡ್ ನೇರವಾಗಿ ಎಂಟ್ರಿ ಕೊಟ್ಟಿದೆ. ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಒಳಗೆ ಕೇಂದ್ರ ಸಚಿವರಾದಂಥ ಮತ್ತು ಕರ್ನಾಟಕ ರಾಜ್ಯದ ಉಸ್ತುವಾರಿ, ಅಂದ್ರೆ ಈ ರಾಜ್ಯ ಅಧ್ಯಕ್ಷರ ಚುನಾವಣೆಯ ಹಿನ್ನೆಲೆಯಲ್ಲಿ ಉಸ್ತುವಾರಿಯನ್ನು ವಹಿಸಿಕೊಂಡಂತ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕೇಂದ್ರದ ದೊಡ್ಡ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಅವರು ರಾಜ್ಯಾಧ್ಯಕ್ಷರ ನೇಮಕಾತಿಯಲ್ಲಿ ಏನೆಲ್ಲ ತೊಡಕಿದೆ ಮತ್ತು ಏನೆಲ್ಲ ಗೊಂದಲ ಇದೆ ಇವೆಲ್ಲವನ್ನು ಪರಿಹರಿಸಿ 3 ದಿನಗಳ ನಂತರ ಅವರು ವಾಪಸ್ ಆಗ್ತಾರೆ. ಅಂದ್ರೆ ಅವರು ಬಂದು ಎಲ್ಲವನ್ನ ಬಗೆಹರಿಸಿ ತಾರ್ಕಿಕ ಅಂತ್ಯವನ್ನ ಕಾಣಿಸಿ ರಾಜ್ಯದಲ್ಲಿರುವಂತಹ ಗೊಂದಲವನ್ನ, BJP ಗೊಂದಲವನ್ನ ಪರಿಹರಿಸಿ ಮತ್ತವರು ಡೆಲ್ಲಿಗೆ ತೆರಳ್ತಾರೆ. ಹಾಗಾದ್ರೆ ಮೊದಲ ಹಂತ ಏನು ಅಂತ ನೋಡೋದಾದ್ರೆ, ರಾಜ್ಯ BJPಯಲ್ಲಿ ಚುನಾವಣೆ ನಡೆಯುತ್ತೆ. ಈಗಿನ ಅಧ್ಯಕ್ಷರು ಅಂದ್ರೆ ವಿಜಯೇಂದ್ರ ಅವರು. ಅವರು ಯಡಿಯೂರಪ್ಪನವರ ಪುತ್ರ ಆಗಿರ್ತಾರೆ. ಅವರಿಗೆ ಲಿಂಗಾಯತ ಕಮ್ಯುನಿಟಿಯ ಸ್ಟ್ರಾಂಗೆಸ್ಟ್ ಲೀಡರ್ ಎನ್ನುವ ದೊಡ್ಡ ಬ್ಯಾಕಪ್ ಇದೆ. ನಂತರ ರಾಜ್ಯ ಅಧ್ಯಕ್ಷರ ಬದಲಾವಣೆ ಆಗಬೇಕು. ಬದಲಾವಣೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ರಾಜ್ಯದ ಅಧ್ಯಕ್ಷರ ಸಲುವಾಗಿ ಒಂದು ಚುನಾವಣೆ ಆಗಬೇಕು. ಆ ಚುನಾವಣೆಯಲ್ಲಿ ಯಾರು ಬೇಕಾದ್ರೂ ನಿಲ್ಲಲಿ, ಯಾರು ಬೇಕಾದ್ರೂ ಗೆಲ್ಲಲಿ, ಆದ್ರೆ ರಾಜ್ಯ ಅಧ್ಯಕ್ಷರಿಗೆ ಚುನಾವಣೆ ಆಗಬೇಕು. ಚುನಾವಣೆ ನಂತರವಷ್ಟೇ ರಾಜ್ಯದ ಅಧ್ಯಕ್ಷರು ಪಟ್ಟವನ್ನು ಅಲಂಕರಿಸಬೇಕು ಎನ್ನುವುದು ಯತ್ನಾಳ್ ಅವರ ಬಣದ ಒಂದು ದೊಡ್ಡ ಆಸೆ ಮತ್ತು ದೊಡ್ಡ ಕೂಗು. ಹೀಗಾಗಿ ಎಲ್ಲವನ್ನ ಪುರಸ್ಕರಿಸುತ್ತಾ ಒಂದೊಳ್ಳೆ ಪ್ಲಾನ್ ಅನ್ನು ಮಾಡ್ಕೊಂಡಿದೆ ಹೈಕಮಾಂಡ್. ಅದಕ್ಕಾಗಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ರಾಜ್ಯಕ್ಕೆ ಕಳಿಸ್ತಾ ಇದೆ. ಇನ್ನೇನು ಚುನಾವಣೆಯ ಪ್ರೊಸೆಸ್ ನಡೆಯುತ್ತೆ ಅಂದ್ರೆ BJPಯ ಒಳಗಿನ, ಅಂದ್ರೆ BJPಯ ರಾಜ್ಯಾಧ್ಯಕ್ಷರ ಚುನಾವಣೆ ನಡೆಯುತ್ತೆ. ಅದಕ್ಕೆ ವಿಜೇಂದ್ರ ಅವರು ನಾಮಿನೇಷನ್ ಹಾಕ್ತಾರೆ. ಜೊತೆಗೆ ಯಾರೆಲ್ಲ ಚುನಾವಣೆಗೆ ನಾಮಿನೇಷನ್ ಹಾಕ್ತಾರೆ ಅನ್ನೋದು ನೋಡ್ಬೇಕು. ನೋಡಿ, ಒಂದು ಕಡೆ ವಿಜೇಂದ್ರ ಅವರು ನಾಮಿನೇಷನ್ ಹಾಕ್ತಾರೆ, ಮತ್ತೊಂದು ಕಡೆ ಯತ್ನಾಳ್ ಅವರು ನಾಮಿನೇಟ್ ಮಾಡ್ಲಿಕ್ಕೆ ಅಥವಾ ನಾಮಿನೇಷನ್ ಹಾಕ್ಲಿಕ್ಕೆ ತಯಾರಿಯನ್ನೇ ನಡೆಸ್ಕೊಂಡಿರುವಾಗಲೇ ಅವರಿಗೆ ಹೈಕಮಾಂಡ್ ದೊಡ್ಡ ಶಾಕ್ ಕೊಟ್ಟಿದೆ. ಅದೇನಂದ್ರೆ ಯತ್ನಾಳ್ ಅವರಿಗೆ ಎರಡನೇ ಬಾರಿ ನೋಟಿಸ್ ಅನ್ನು ಕೊಟ್ಟಿರುವುದು. ಕಳೆದ ಒಂದು ವಾರದ ಹಿಂದೆ ಎರಡನೇ ನೋಟಿಸ್ ಕೊಟ್ಟು ಉತ್ತರ ನೀಡುವಂತೆ 72 ಗಂಟೆಗಳ ಕಾಲ ಟೈಮನ್ನು ನೀಡಿತ್ತು. ಆದರೆ ಯತ್ನಾಳ್ ಅವರು ಅದಕ್ಕೆ ಯಾವುದಕ್ಕೂ ಸೊಪ್ಪಾಗದೆ ಅವರು ಎಲ್ಲ ಒಂದ್ ಕಡೆ ಇದ್ದಾರೆ. ಯಾರಿಗೂ ಸಿಗ್ತಾ ಇಲ್ಲ, ಯಾವುದೇ ಮಾಧ್ಯಮಕ್ಕೂ ಉತ್ತರವನ್ನು ಕೊಡ್ತಾ ಇಲ್ಲ ಮತ್ತು ಹೈಕಮಾಂಡ್ಗೆ ಅವರು ಲಿಖಿತವಾಗಿ ಉತ್ತರ ಕೊಟ್ಟಿರ್ಬೋದು ಅನ್ನೋದು ಕೂಡ ಈಗ ಸೀಕ್ರೆಟ್ ಆಗಿದೆ. ಆದರೆ ಉತ್ತರ ಕೊಟ್ಟು ಹೈಕಮಾಂಡ್ ಅನ್ನ ಕನ್ವಿನ್ಸ್ ಮಾಡುವ ತನಕ ಅವರು ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ಯತ್ನಾಳ್ ಸ್ಪರ್ಧೆ ಮಾಡದೇ ಇದ್ರೆ ನೇರವಾಗಿ ವಿಜೇಂದ್ರ ಅವರು ನಾಮಿನೇಷನ್ ಹಾಕ್ತಾರೆ ಮತ್ತು ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅನ್ನೋದು ಹೈಕಮಾಂಡ್ ಲೆಕ್ಕಾಚಾರ. ಯಾಕಂದ್ರೆ ಏನಾದ್ರೂ ಚುನಾವಣೆ ಆದ್ರೆ ಏನಾದ್ರೂ ವಿಜೇಂದ್ರ ಒಂದ್ ಕಡೆ ನಿಲ್ತಾರೆ, ಮತ್ತೊಂದು ಬಣವಾಗಿ ಯಾರಾದ್ರೂ ಯತ್ನಾಳ್ ಅವರ ಕಡೆಯಿಂದ ಚುನಾವಣೆಗೆ ನಿಂತು ಚುನಾವಣೆ ಆದ್ರೆ ಅದು ಹೈಕಮಾಂಡ್ಗೆ ಮುಖಭಂಗವಾಗತ್ತೆ. ಯಾಕಂದ್ರೆ ಹೈಕಮಾಂಡ್ ಕ್ಯಾಂಡಿಡೇಟ್ ಆಗಿದ್ದಂಥವರು ವಿಜೇಂದ್ರ ಅವರು. ವಿಜೇಂದ್ರ ಅವರನ್ನ ಹೈಕಮಾಂಡ್ ಸ್ವತಃ ರಾಜ್ಯದ ಅಧ್ಯಕ್ಷನಾಗಿ ಮಾಡಿತ್ತು ಮತ್ತು ಅವರ ಕಾರ್ಯವೈಖರಿಯನ್ನು ಕೂಡ ಹೊಗಳಿತ್ತು. ಹಾಗಾಗಿ ಏನಾದರೂ ಚುನಾವಣೆಯಾಗಿ ವಿಜೇಂದ್ರ ಅವರು ಒಂದ್ ಕಡೆ ನಿಂತು ಮತ್ತೊಬ್ಬ ಯತ್ನಾಳ್ ಬಣದಿಂದ ಮತ್ತಾರಾದ್ರೂ ನಿಂತರೆ ಅಥವಾ ಯತ್ನಾಳ್ ಅವರು ನಿಂತರೆ ಚುನಾವಣೆ ಆಗುತ್ತೆ. ಚುನಾವಣೆ ಆದ್ರೆ ವಿಜೇಂದ್ರ ಗೆಲ್ಲುವುದು ಕೂಡ ಅಷ್ಟು ಸುಲಭವಲ್ಲ. ಯಾಕಂದ್ರೆ ಕರ್ನಾಟಕದ 224 ಆ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದ ರಾಜ್ಯ ಪರಿಷತ್ ಸದಸ್ಯರು ಅಂದ್ರೆ ಆ ಹೈಕಮಾಂಡ್ ಅಲ್ಲಿ ಅಥವಾ ರಾಜ್ಯ BJP ಒಂದು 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 ಲೆಕ್ಕಾಚಾರ ಇದೆ. ಒಂದೊಂದು ಜಿಲ್ಲೆಯಿಂದ ಒಬ್ಬೊಬ್ಬರು ರಾಜ್ಯ ಪರಿಷತ್ ಅಧ್ಯಕ್ಷರಿರ್ತಾರೆ, ಅವರು ರಾಜ್ಯಾಧ್ಯಕ್ಷರ ಚುನಾವಣೆಗೆ ಮತ ಹಾಕ್ತಾರೆ. ಮತ್ತು ರಾಜ್ಯದ 28-30 ಜಿಲ್ಲೆಗಳ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಇರ್ತಾರಲ್ಲ, ಅವರು ಕೂಡ ಮತ ಹಾಕ್ತಾರೆ. ಹಾಗಾಗಿ ಅವರೆಲ್ಲ ಲೆಕ್ಕಾಚಾರದ ಪ್ರಕಾರವಾಗಿ ವಿಜಯೇಂದ್ರ ಅವರು ಗೆಲ್ಲುವುದು ಅಷ್ಟು ಸುಲಭವಲ್ಲ. ಹಾಗಾಗಿ ಒಂದು ವೇಳೆ ಹೈಕಮಾಂಡ್ ಇಲ್ಲಿ ಹೈಕಮಾಂಡ್ನ ಲೆಕ್ಕಾಚಾರ ಏನಿದೆ ಅಂದ್ರೆ, ರಾಜ್ಯ ಅಧ್ಯಕ್ಷರ ಚುನಾವಣೆ ನಡೀಬೇಕು, ಆದ್ರೆ ಮತ ಹಾಕಬಾರ್ದು, ಮತ ಅಂದ್ರೆ ಮತದಾನ ನಡೀಬಾರ್ದು, ಚುನಾವಣೆ ನೆಪ ಮಾತ್ರಕ್ಕೆ ಮಾತ್ರ ನಡೀಬೇಕು. ಅಂದ್ರೆ ವಿಜಯೇಂದ್ರ ಅವರು ಇಲ್ಲಿ ನಾಮಿನೇಷನ್ ಹಾಕ್ತಾರೆ ರಾಜ್ಯಾಧ್ಯಕ್ಷ ಪಟ್ಟಕ್ಕಾಗಿ, ಆದರೆ ಅವಿರೋಧವಾಗಿ ಆಯ್ಕೆ ಮಾಡುವಂತ ಒಂದು ಲೆಕ್ಕಾಚಾರ ಹೈಕಮಾಂಡ್ನಲ್ಲಿದೆ. ಯಾಕಂದ್ರೆ ಏನಾದರೂ ಹೈಕಮಾಂಡ್ ನಿರ್ಧರಿಸಿದಂತೆ ಹೈಕಮಾಂಡ್ ಲೆಕ್ಕಾಚಾರವನ್ನು ತಪ್ಪಿ ಯತ್ನಾಳ್ ಬಣದಿಂದ ಯಾರಾದರೂ ನಾಮಿನೇಷನ್ ಹಾಕಿದ್ರೆ ಮತ್ತೆ ಚುನಾವಣೆ ಆಗುತ್ತೆ. ಅಥವಾ ಯಾರಾದರೂ ಹೈಕಮಾಂಡ್ ನಿರ್ಧಾರಕ್ಕೆ ವಿರೋಧವಾಗಿ ಯತ್ನಾಳ್ ಬಣದಿಂದ, ಯತ್ನಾಳ್ ಅಂತೂ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವರಿಗಾಗಲೇ ಈಗಾಗಲೇ ನೋಟಿಸ್ ಹೋಗಿದೆ. ನೋಟಿಸ್ ಉತ್ತರ ಕೊಟ್ಟು ಕ್ಲಿಯರೆನ್ಸ್ ತಗೊಳ್ಳೋ ತನಕ ಅವರು ರಾಜ್ಯದ ಅಧ್ಯಕ್ಷರ ಚುನಾವಣೆ ನಿಲ್ಲುವಾಗಿಲ್ಲ. ಏನಾದರೂ ಯತ್ನಾಳ್ ಬಣದಿಂದ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಯಾರಾದರೂ ನಿಲ್ಲುವ ಹಾಗಿದ್ರೆ ಅಥವಾ ನಾಮಿನೇಷನ್ ಮಾಡುವಾಗಿದ್ರೆ ಅವರನ್ನು ಕೂಡ ಉಚ್ಚಾಟನೆ ಮಾಡುವ ಸಾಧ್ಯತೆ ಇದೆ. ಅಂದ್ರೆ ಪಕ್ಷ ವಿರೋಧಿ ಹೇಳಿಕೆಯ ಮುಖಾಂತರವಾಗಿ ಪಕ್ಷಕ್ಕೆ ಮುಜುಗರವನ್ನ ಮಾಡ್ತಾರೆ ಎನ್ನುವ ಹಿನ್ನೆಲೆಯನ್ನು ಇಟ್ಕೊಂಡು ಅವರಿಗೂ ಕೂಡ ನೋಟಿಸ್ ಕೊಡುವ ಹಾಗಿದೆ. ಹಾಗಾಗಿ ಎಲ್ಲವನ್ನು ಆಂತರಿಕವಾಗಿ BJP high command ತಿಳ್ಕೊಂಡಿದೆ. ಮತ್ತು ರಾಜ್ಯ BJP ಏನೇನು ಆಗ್ತಾ ಇದೆಯಲ್ಲ ಅವೆಲ್ಲವನ್ನು ಕೂಡ ವಿಜೇಂದ್ರ ಬಣದಿಂದ ಹೈಕಮಾಂಡ್ಗೆ ಹೋಗ್ತಾ ಇದೆ. ಹಾಗಾಗಿ ಹೈಕಮಾಂಡ್ ಲೆಕ್ಕಾಚಾರ ಒಂದೇ ಸ್ಪಷ್ಟವಾಗಿದೆ. ಇವತ್ತು ಚುನಾವಣಾ ಪ್ರೊಸೆಸ್ ನಡೆಯುತ್ತೆ, ನಾಳೆ ಅಥವಾ ನಾಡಿದ್ದು 19 ಅಥವಾ 20ಕ್ಕೆ ಚುನಾವಣೆ ನಡೆಯುತ್ತೆ. ಅಂದ್ರೆ ಅವಿರೋಧವಾಗಿ ಆಯ್ಕೆಯಾಗುವಂತ ಎಲ್ಲ ಲಕ್ಷಣಗಳು ಕೂಡ ಇದೆ. ಇದೇ 20ರ ನಂತರ 21ನೇ ತಾರೀಕಿನಂದು ರಾಜ್ಯ BJP ಅಧ್ಯಕ್ಷರಾಗಿ ಯಾರು ಆಯ್ಕೆ ಆಗ್ತಾರಲ್ಲ ಅವರ ಘೋಷಣೆ ಕೂಡ ಇದೇ 21ರಂದು ಆಯ್ಕೆ ಆಗತ್ತೆ. ಎಲ್ಲವೂ ಅಧಿಕೃತವಾಗಿದೆ. ಅಂದ್ರೆ ರಾಜ್ಯ ಅಧ್ಯಕ್ಷರ ಬದಲಾವಣೆ ನೆಪ ಮಾತ್ರ, ಅಂದ್ರೆ ರಾಜ್ಯ ಅಧ್ಯಕ್ಷರ ಚುನಾವಣೆ ನಡೆಯುತ್ತೆ, ನಾಮಿನೇಷನ್ ಕೂಡ ಆಗತ್ತೆ. ಆದರೆ ಚುನಾವಣೆಗೆ ಮತದಾನ ಆಗಲ್ಲ. ವಿಜಯೇಂದ್ರ ಅವರು ನಾಮಿನೇಷನ್ ಹಾಕ್ತಾರೆ, ಅವರ ಅಪೋಸಿಟ್ ಯಾರು ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವೆಲ್ಲವೂ ಕೂಡ ಕಾಕತಾಳೀಯ ಎನ್ನುವಂತೆ ಪ್ರೊಸೆಸ್ ನಡೆಯುತ್ತೆ. 1980ರ ದಶಕದಲ್ಲಿ ಮಾತ್ರ ಒಮ್ಮೆ ರಾಜ್ಯಾಧ್ಯಕ್ಷರ ಚುನಾವಣೆಗೆ, ರಾಜ್ಯಾಧ್ಯಕ್ಷರ ಪಟ್ಟಕ್ಕಾಗಿ ಚುನಾವಣೆ ನಡೆದಿತ್ತು. ಆ ನಂತರ ಎಲ್ಲವೂ ಕೂಡ ವಿರೋಧ ಆಯ್ಕೆನೆ. ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು, ಸದಾನಂದ ಗೌಡ ಆಗಿರ್ಬೋದು, ಕಟೀಲ್ ಆಗಿರ್ಬೋದು, 2-3 ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದಂಥ ಯಡಿಯೂರಪ್ಪನವರ ಆ ಪ್ರಕ್ರಿಯೆ ಆಗಿರ್ಬೋದು, ಎಲ್ಲವೂ ಕೂಡ ನಾಮಿನೇಷನ್ ಆಗ್ತಾರೆ. ಹಾಗೆ ಅಪೋಸಿಟ್ ಆಗಿ ಯಾರು ನಿಲ್ಲೋದಿಲ್ಲ, ಅವಿರೋಧವಾಗಿ ರಾಜ್ಯಾಧ್ಯಕ್ಷರ ಘೋಷಣೆಯನ್ನು ಆಗತ್ತೆ. ಇಲ್ಲೂ ಕೂಡ ಹಾಗೆ, ಅಂದರೆ ಎಲ್ಲರ ಕಣ್ಣೊರೆಸುವ ತಂತ್ರವಾಗಿ, ಎಲ್ಲರಿಗೂ ನ್ಯಾಯ ಕೊಡಿಸುವ ದೃಷ್ಟಿಯಿಂದಾಗಿ ಒಂದು ಚುನಾವಣೆ ನಡೆಯುತ್ತೆ. ಅದು ನೆಪ ಮಾತ್ರಕ್ಕೆ ಚುನಾವಣೆ ನಡೆಯುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಹೈಕಮಾಂಡ್ಗೆ ಉತ್ತರವನ್ನು ಕೊಡುವ ತನಕ ಯತ್ನಾಳ್ ಅವರು ಚುನಾವಣೆಯಲ್ಲಿ ಭಾಗವಹಿಸಲಿಕ್ಕಾಗೋದಿಲ್ಲ. ಯತ್ನಾಳ್ ಅವರು ಟೀಮ್ ಇದೆಲ್ಲದರಿಂದ ಬೇಸತ್ತು ಚುನಾವಣೆಯಿಂದ ಬಹಿಷ್ಕರಿಸಿ, ಚುನಾವಣೆಯಿಂದ ಬಹಿಷ್ಕರಿಸಿ, ಚುನಾವಣೆಯನ್ನ ನೆಪ ಮಾತ್ರಕ್ಕೆ ಒಪ್ಪಿಕೊಂಡು ಮತ್ತೊಮ್ಮೆ ಚುನಾವಣೆ ಆಗಲಿ, ವಿಜೇಂದ್ರ ಅಧ್ಯಕ್ಷರಾಗಲಿ, ಆ ನಂತರ ಮತ್ತೊಂದು 5-6 ತಿಂಗಳ ನಂತರ ಮತ್ತೆ ರೆಬಲ್ ಆಗ್ತೇವೆ ಎನ್ನುವ ಕಾರಣ ಕೂಡ ಇಟ್ಕೊಂಡಿರ್ಬೋದು. ಅಥವಾ ವಿಜೇಂದ್ರ ಅವರ ವೀಕ್ನೆಸ್, ವಿಜೇಂದ್ರ ಅವರ ಕಾರ್ಯವೈಫಲ್ಯತೆಗೆ ಕಾಯ್ತಾ ಕೂತಿರ್ಬೋದು. ಹಾಗಾಗಿ ಅವರು ಈಗ ಸದ್ಯದ ಮಟ್ಟಿಗೆ ಯಾವುದೇ ನೋಟಿಸ್ಗೆ ಉತ್ತರವನ್ನು ಕೊಟ್ಟಿಲ್ಲ. ನೋಟಿಸ್ಗೆ ಉತ್ತರ ಕೊಡದ ಕಾರಣ ಅವರು ಈಗ ಅಂದ್ರೆ ನಾಳೆ ನಾಡಿದ್ದು ನಡೀತಾ ಇರುವಂತಹ ರಾಜ್ಯದ BJP ಅಧ್ಯಕ್ಷರ ಚುನಾವಣೆಯಲ್ಲಿ ಅವರು ಭಾಗವಹಿಸಲಿಕ್ಕೆ ಸಾಧ್ಯ ಇಲ್ಲ.
ಒಂದು ವೇಳೆ ಚುನಾವಣೆ ನಡೆದೇ ನಡೆಯುತ್ತೆ ಅಥವಾ ವಿರೋಧ ಪಕ್ಷದ ಅಥವಾ ರಾಜ್ಯದ ಅಧ್ಯಕ್ಷರ ಪಟ್ಟಿಯಲ್ಲಿ ವಿಜೇಂದ್ರ ಅವರು ಒಂದು ನಾಮಿನೇಷನ್ ಹಾಕಿದ್ರೆ, ಮತ್ತೊಂದು ಕಡೆ ಯಾರಾದರೂ ರೆಬಲ್ ಪಾರ್ಟಿಯಿಂದ, ರೆಬಲ್ ಬಣದಿಂದ ಯಾರಾದರೂ ನಾಮಿನೇಷನ್ ಮಾಡಿದ್ರೆ ಆವಾಗ ಚುನಾವಣೆ ನಡೆಯುತ್ತೆ. ಆ ಚುನಾವಣೆ ನಡೆದ್ರೆ ಅದು ಹೈಕಮಾಂಡ್ಗೆ ದೊಡ್ಡ ಮುಖಭಂಗವಾಗುತ್ತೆ. ಯಾಕಂದ್ರೆ ಸರಿಸುಮಾರು 30-40 ವರ್ಷದಿಂದ ರಾಜ್ಯ BJPಯಲ್ಲಿ ಅಧ್ಯಕ್ಷರ ಗಾದಿಗಾಗಿ ಚುನಾವಣೆ ನಡೆದಿಲ್ಲ. ನೋಡಿ ಎಷ್ಟು ಕುತೂಹಲವಾಗಿದೆ ಅಂದ್ರೆ ಇಲ್ಲಿ ಎಲ್ಲವೂ ಕಾಣಬೇಕು, ಅಧ್ಯಕ್ಷರ ಬದಲಾವಣೆ ಕಾಣಬೇಕು, ಅಧ್ಯಕ್ಷರಿಗಾಗಿ ಚುನಾವಣೆ ಕಾಣಬೇಕು. ಆದರೆ ಎಷ್ಟು ಪ್ಲಾನ್ ಪ್ರಕಾರ ಮಾಡಿದ್ದಾರೆ ಅಂದ್ರೆ BJP high command ಇಲ್ಲಿ ಯಾವುದೇ ಮತದಾನ ಆಗಬಾರ್ದು. ಮತದಾನ ಆದ್ರೆ ಇದು ಒಂದು ಸ್ಟೇಜ್ ಆಗುತ್ತೆ, ಮುಂದೆ ಕೂಡ ಮತದಾನ ಆಗಿ ಮತದಾನ ಆಗಿ BJP ಎರಡು ಹೋಳಾಗತ್ತೆ. ಎಲ್ಲಿ ತನಕ BJPಲಿ ಅವಿರೋಧವಾಗಿ ಆಯ್ಕೆ ಆಗೋದಿಲ್ಲ ಅಲ್ಲೇ ತನಕ BJP ಎರಡು ಬಣ, ಮೂರು ಬಣ, ನಾಲ್ಕಾರು ಬಣಗಳಾಗತ್ತೆ. ಅಧ್ಯಕ್ಷ ಅಂದ್ರೆ ಅದು ರಾಜ್ಯ BJPಯಲ್ಲಿ ಸುಪ್ರೀಂ ಆಗಿರ್ತಾರೆ. ಅಂದ್ರೆ ರಾಜ್ಯ BJP ಇದೆಯಲ್ಲ ಅದು ಒಂದು ಘಟಕವಾದ ರಾಜ್ಯ BJPಗೆ ಬೆನ್ನೆಲುಬಾಗಿ ನಿಂತದ್ದು RSS. BJP ಅನೇಕ ಅಜೆಂಡಾಗಳನ್ನ RSS ಒಪ್ಪತ್ತೆ, RSSನ ಅನೇಕ ಅಜೆಂಡಾಗಳನ್ನ BJP follow ಮಾಡಲೇಬೇಕಾಗತ್ತೆ. ಯಾಕಂದ್ರೆ ರಾಜ್ಯ BJPಗೆ ಬ್ಯಾಕಪ್ ಅಂದ್ರೆ ಅದು RSS. ದೇಶ ಸೇವೆಗಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಅನ್ನುವ ಸಂಘಟನೆಯನ್ನು ಕಟ್ಕೊಂಡಂತ RSS ಇದೆಯಲ್ಲ, ಅದರ ಕಟ್ಟ ಫಾಲೋವರ್ ಅಂದ್ರೆ ಅದು BJP. ಹಾಗಾಗಿ ಪರೋಕ್ಷವಾಗಿ RSS ರಾಜ್ಯ BJP ಹಿಡಿತದಲ್ಲಿದೆ ಅಥವಾ ರಾಜ್ಯ BJP RSSನ ಹಿಡಿತದಲ್ಲಿದೆ ಅನ್ನೋದು ಅನೇಕರ ಅಭಿಪ್ರಾಯ ಕೂಡ ಅದು ಸತ್ಯವಾಗ್ತಾನೆ ಬಂದಿದೆ. ಹಾಗಾಗಿ ಒಂದು ವೇಳೆ ರಾಜ್ಯ BJP ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದರೆ ಅದು ವಿಜೇಂದ್ರ ಅವರ ಗೆಲುವು ಅಷ್ಟು ಸುಲಭ ಸಾಧ್ಯವೇ ಇಲ್ಲ. ಹಾಗಾಗಿಯೇ ಕೇಂದ್ರ ಹೈಕಮಾಂಡ್ ಇದೆಯಲ್ಲ ಅದು ಒಂದು ದೊಡ್ಡ ಪ್ಲಾನ್ ಅನ್ನು ಮಾಡಿದೆ. ಅನುಭವಿ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ರಾಜ್ಯಕ್ಕೆ ಕಳಿಸಿ ಎಲ್ಲವನ್ನ ತೇಪೆ ಹಚ್ಚುವ ಕಾರ್ಯಕ್ರಮವನ್ನ ಈಗ ಇಟ್ಕೊಂಡಿದೆ. ಅದರ ಮುಂದುವರೆದ ಭಾಗವಾಗಿ ವಿಜೇಂದ್ರ ಅವರು ನಾಳೆ ಅಂದ್ರೆ ಈಗಷ್ಟೇ ಪ್ರಾರಂಭವಾಗಿರುವ ರಾಜ್ಯ ಅಧ್ಯಕ್ಷರ ಚುನಾವಣೆಗೆ ನಾಮಿನೇಷನ್ ಹಾಕ್ತಾರೆ. ಆನಂತರ ಯಾವುದೇ ಚುನಾವಣೆ ನಡೆಯಲ್ಲ, ಮತದಾನ ನಡೆಯಲ್ಲ, ಅವಿರೋಧವಾಗಿ ರಾಜ್ಯ ಅಧ್ಯಕ್ಷರ ಘೋಷಣೆ ಆಗುತ್ತೆ. ಹೀಗಿರುವಾಗ ಯತ್ನಾಳ್ ಬಣ ಒಂದು ದೊಡ್ಡ ಪ್ಲಾನ್ ಅನ್ನು ಹಾಕೊಂಡಿದೆ. ಅಂದ್ರೆ ನಾವು 5-6 ತಿಂಗಳ ಕಾಲ ವೇಟ್ ಮಾಡಿ ಆನಂತರ ಮತ್ತೆ ಮತ್ತೆ ನಾವು ರೆಬಲ್ ಟೀಮನ್ನು ಕಟ್ಟುವ, ಈಗ ಯಾವುದೇ ಪರಿಸ್ಥಿತಿ ಸರಿ ಇಲ್ಲ. ಹಾಗಾಗಿ ಈಗ ನಡೆಯಲಿರುವ ಚುನಾವಣೆ ಇದೆಯಲ್ಲ ಅದು ನೆಪ ಮಾತ್ರಕ್ಕೆ ಮಾತ್ರ. ಒಂದು ವೇಳೆ ಇವೆಲ್ಲವೂ ಆಗಿಲ್ಲ, ಯತ್ನಾಳ್ ಬಣದ ಟೀಮ್ನಲ್ಲಿ ಯಾರಾದರೂ ಒಬ್ಬ ನಾಮಿನೇಷನ್ ಹಾಕಿದ್ರು ಅಥವಾ ಯತ್ನಾಳ್ ಅವರೇ ಬಂದು ನಾಮಿನೇಷನ್ ಹಾಕಿದ್ರು ಅಂದ್ರೆ ಅದು ಹೈಕಮಾಂಡ್ನ ಪರಿಧಿಯಲ್ಲಿ ಇರುವುದಿಲ್ಲ ಮತ್ತು ಹೈಕಮಾಂಡ್ನ ಮಿತಿಯಲ್ಲಿ ಕೂಡ ಇರುವುದಿಲ್ಲ. ಆಗ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಡುತ್ತೆ? 10-15 ತಂಡವನ್ನ 10-15 ಸದಸ್ಯರನ್ನ ಕಟ್ಕೊಂಡು ತಂಡವನ್ನ ಕಟ್ಕೊಂಡು ರೆಬಲ್ ಆಗಿ ಪಕ್ಷಕ್ಕೆ ಮುಜುಗರವನ್ನ ಉಂಟು ಮಾಡ್ತಿರುವಂತ ಯತ್ನಾಳ್ ಅವರನ್ನ, ಯತ್ನಾಳ್ ಟೀಮನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುತ್ತಾ ಅಥವಾ ಅವರೆಲ್ಲ ಯತ್ನಾಳ್ ಟೀಮ್ನ ಗೆ ಸರಿ ಹೊಂದುವಂತ ಅಥವಾ ವಿಜೇಂದ್ರ ಟೀಮ್ಗೆ ಸರಿ ಹೊಂದುವಂತ ತಟಸ್ಥ ಬಣದ ಯಾರನ್ನಾದ್ರೂ ಅಧ್ಯಕ್ಷರನ್ನಾಗಿ ಮಾಡಿ ಆಯ್ಕೆ ಮಾಡುತ್ತಾ ಅಥವಾ ಅವರಿಂದ ನಾಮಿನೇಷನ್ ಹಾಕ್ಸತ್ತಾ ಅನ್ನುವುದನ್ನ ಈಗ ಕಾಯ್ದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.